Audio Jungle.
ನಮಸ್ತೆ ಎಲ್ಲರಿಗೂ, ನಿಮಗೆಲ್ಲರಿಗೂ. ಇವತ್ತು ನಾನು ಒಂದು ಯೂಟ್ಯೂಬ್ಗೆ ಬೇಕಾಗಿರೋ ತುಂಬ ಮುಖ್ಯವಾಗಿರೋ ಬೇಕಾಗಿರೋದು ಅನ್ಬಾಕ್ಸ್ ಮಾಡ್ತಾಯಿದ್ದೇನೆ. ಮತ್ತು ಯೂಟ್ಯೂಬ್ ಮಾಡಬೇಕಂದ್ರೆ, ಯೂಟ್ಯೂಬ್ ಚಾನಲ್ ಮಾಡಬೇಕಂದ್ರೆ ಏನೇನು ಬೇಕು ಮುಖ್ಯವಾಗಿರೋದು ಅಂತ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಮುಖ್ಯವಾಗಿರೋದು ಮತ್ತು Cooking ಚಾನಲ್ ಅವ್ರಿಗೆ ಅಂತೂ ತುಂಬ ಮುಖ್ಯವಾಗಿರೋದು ಇದು. Cooking ಅಂತಲ್ಲ, ಯೂಟ್ಯೂಬ್ ಚಾನಲ್ ಇರೋರಿಗೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ ಇದು ಪ್ರಾಡಕ್ಟ್ಗಳು, ಥಿಂಗ್ಸ್ಗಳು ಇದು. ನೋಡಿ, ನಾನು ಟ್ರೈಪ್ಯಾಡು ಬುಕ್ ಮಾಡಿದ್ದೆ ಮೀಶೋದಲ್ಲಿ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ಇದು ನಾನು ಬುಕ್ ಮಾಡಿದ್ದು. ನನ್ನ ಹತ್ರ ಇರೋ ಟ್ರೈಪ್ಯಾಡ್ಸು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಯೂಟ್ಯೂಬ್ಗೆ ಬೇಕಾಗಿರೋ ಮುಖ್ಯವಾಗಿರೋದು ಬೇಕಾಗಿರೋದು ನಾನು ತೋರಿಸ್ತಾ ಇದ್ದೀನಿ. ಅದ್ರದ್ದು ನಾನು ಅಮೌಂಟು ತೋರಿಸ್ತಾ ಇದ್ದೀನಿ, ಅದರದ್ದು ಲಿಂಕು ಹಾಕ್ತಾಯಿದ್ದೇನೆ. ನೀವು ಬೇಕಾದ್ರೆ ಸರ್ಚ್ ಮಾಡ್ಕೊಂಡು ನೀವು ತಗೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಮುಖ್ಯವಾಗಿರೋದು ಇದನ್ನೆಲ್ಲ. ಇದನ್ನು ಇದ್ದರೆ ಸಾಕು ಯೂಟ್ಯೂಬ್ ವೀಡಿಯೋಸ್ ಮಾಡೋಕ್ಕೆ ಮತ್ತು ಚಾನಲಲ್ಲಿ ಅದೆಲ್ಲ ಚೆನ್ನಾಗಿರುತ್ತೆ, ಮಾಡ್ಬೋದು, ತುಂಬ ಚೆನ್ನಾಗಿ ಮಾಡ್ಬೋದು. ನೋಡಿ, ಇದು ಲೈಟ್ ರೋಲ್ ರೈಟ್ ಬರುತ್ತಲ್ವ, ಅದನ್ನು ನಾನು ತಗೊಂಡಿದ್ದೇನೆ. ಇದ್ರದ್ದು ಇದು ಎಷ್ಟು ಅಮೌಂಟದು ಮತ್ತು ಕ್ವಾಲಿಟಿ ಹೇಗೆ, ಯಾವ ಸೈಜಲ್ಲಿ ಎಲ್ಲ ನಾನು ಇದರಲ್ಲಿ ಹಾಕಿದ್ದೀನಿ. ನೀವು ಬೇಕಂದರೆ ನೀವು ನೋಡಿ ತೊಗೋಬೋದು. ಇದು ಫಿಟ್ಟಿಂಗ್ ಮಾಡಬೇಕಿದು ಲೈಟದು. ಇದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ಇದು ನಾನು ತೊಗೊಂಡಿರೋದು ಯೂಟ್ಯೂಬ್ಗೆ ಏನೇನು ಬೇಕು ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹೊಸದಾಗಿ ಯಾರನ್ನು ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ನನ್ನ ಚಾನಲಲ್ಲಿ ವಿಡಿಯೋಸ್ ಬರುತ್ತೆ, ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಯಾರ್ಯಾರಿಗೂ ಬೆಳೆಸ್ತೀರ, ನಮ್ಮಂಥವ್ರು ಕಷ್ಟಪಡ್ತಾಯಿದ್ದಾರೆ ಅವ್ರಿಗೆ ಬೆಳೆಸಿ ದಯವಿಟ್ಟು. ನೋಡಿ, ಸ್ಟ್ಯಾಂಡು ತುಂಬ ಅಂದರೆ ತುಂಬ ಲೆಂತ್ ಇದೆ ಇದು. ಸ್ಟ್ಯಾಂಡು ಚಿಕ್ಕದಾದರೂ ಮಾಡ್ಕೋಬೋದು, ದೊಡ್ಡದಾದರೂ ಮಾಡ್ಕೋಬೋದು, ಆ ಥರ ಇದೆ. ಕ್ವಾಲಿಟಿನೂ ಚೆನ್ನಾಗಿದೆ. ನೋಡಿ, ಫಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಸೈಡಲ್ಲಿ ಅಮೌಂಟು ಮತ್ತು ಕ್ವಾಲಿಟಿ ಅದೆಲ್ಲ ನಾನು ತೋರಿಸ್ತಾ ಇದ್ದೀನಿ.
Cooking ಚಾನಲ್ಗಂತೂ ನಾನು Cooking ಮಾಡ್ತಾಯಿದ್ದೀನಲ್ಲ, ಅದಕ್ಕಂತೂ ತುಂಬಾ ತುಂಬ ಯೂಸ್ ಆಗುತ್ತೆ ಇದು. ಯಾಕಂದರೆ ಕ್ಯಾಮ್ರಾ ಇಟ್ಕೊಳಕ್ಕೆ ಒಬ್ಬರು ಹೆಲ್ಪಿಗೆ ಬೇಕಾಗುತ್ತೆ, ಇಲ್ಲ ಅವ್ರು ಯಾರು ಹೆಲ್ಪ್ ಬೇಡ. ಈ ಥರ ಸ್ಟ್ಯಾಂಡ್ಗಳು ಡ್ರೈ ಟ್ರೈಪಾಡ್ಗಳಿದ್ದರೆ ನೋಡಿ, ಇದು ಟೇಬಲ್ ಮೇಲೆ ಇಟ್ಬಿಟ್ಟು ನಾವು ಸರ್ವ್ ಮಾಡುವಾಗ ಈ ಥರ ಇಟ್ಬಿಟ್ಟು ನಾವು ಸರ್ವ್ ಮಾಡ್ತೇವೆ. ನೋಡಿ, ಟ್ರೈಪಾಡ್ ಬಂದು ಗ್ಯಾಸ್ ಹತ್ರ ಇಟ್ಕೊಂಡು Cooking ವಿಡಿಯೋ ಮಾಡುವಾಗ ಇದು ಯೂಸ್ ಆಗುತ್ತೆ. ಇದು ಟ್ರೈಪಾಡು. ನಮ್ಮದು ಕಿಚನ್ ಬಂದು ತುಂಬ ಚಿಕ್ಕದಿದೆ, ಅದಕ್ಕೋಸ್ಕರ ನಾನು ಇಲ್ಲೇ ತೋರಿಸ್ತಾ ಇದ್ದೇನೆ. ಇದು ಬಂದು ಹೊರಗಡೆ ಎಲ್ಲಾದರೂ ಹೋಗೋವಾಗ ಲೈವ್ ಮಾಡೋವಾಗ ಮತ್ತು ಹೊರಗಡೆ ಹೋಗಿ ವೀಡಿಯೋ ಮಾಡುವಂಥದ್ದು ಅದು ಟ್ರೈಪಾಡ್ ಅದು. ನೋಡಿ, ಇಷ್ಟು ಟ್ರೈಪಾಡ್ ನನ್ನ ಹತ್ರ ಇದೆ. ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ ಯೂಟ್ಯೂಬ್ ಚಾನಲ್ಗೆ. ನೋಡಿ, ಇಷ್ಟು ಚಾನಲ್ ನಾಲ್ಕಿದೆ ನನ್ನ ಹತ್ರ. ಮತ್ತು ಮೈಕ್ ಇದೆ, ಎರಡು ಮೈಕ್ ಇದೆ. ತುಂಬ ಮುಖ್ಯವಾಗಿರೋದು ಇದು ಇಷ್ಟು ಟ್ರೈಪಾಡ್ಗಳು. ಬೇಕಂದರೆ ನೀವು ತಗೊಳ್ಳಿ, ಇದೆ ಅಂದರೆ ಪರವಾಗಿಲ್ಲ, ಬೆ ಇಲ್ದಿರೋರು ತಗೊಳ್ಳಿ. ತುಂಬಾ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ತುಂಬ ಯೂಸ್ ಆಗುತ್ತೆ ಚಾನಲ್ ಇರೋರಿಗೆ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ದಯವಿಟ್ಟು ಬೆಳೆಸಿ ನಮ್ಮಂಥವ್ರಿಗೆ. Thanks for watching ನಿಮಗೆಲ್ಲರಿಗೂ.